ಹಲೋ ಫ್ರೆಂಡ್ಸ್, ನಾನು ಪ್ರತೀಕ್ಷಾ. ನನ್ನ ಚಾನಲ್ Kick Start ಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಇವತ್ತಿನ ವಿಷಯ ಆತ್ಮಹತ್ಯೆಯ ಬಗ್ಗೆ. ಇದ್ರ ಬಗ್ಗೆ ನಾನು ಯಾವತ್ತೂ ಮಾಡಬೇಕಾಗಿತ್ತು, ಆದರೆ ಆಗಿರಲಿಲ್ಲ. ಮೊನ್ನೆ ದಿವಸ ನನ್ನ ಫ್ರೆಂಡ್ ಒಬ್ಬರು ಮೆಸೇಜ್ ಮಾಡಿದರು, ಅವರ ಮಗನ ಮುಂದೆ ಒಂದು ಹುಡುಗ ರ್ಯಾಗಿಂಗೋಸ್ಕರ 8ನೇ ಮಹಡಿಯಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡ ಅಂಥೇಳಿ. ಅದು ಕೇಳಿ ತುಂಬ ಬೇಜಾರಾಯಿತು. ಹಾಗಾಗಿ ಈ ವಿಡಿಯೋ ಮಾಡಲೇಬೇಕು ಅಂಥೇಳಿ ಇವತ್ತಿನ ದಿವಸ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಅನ್ಸೋದು ಓಕೆ, ಅದು ಎಲ್ರಿಗೂ ಒಂದಾನೊಂದು ಕಾಲದಲ್ಲಿ ಒಂದು ಘಟ್ಟದಲ್ಲಿ ಬಂದೇ ಬರುತ್ತೆ ಆ ಯೋಚನೆಗಳು. ಆದರೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಷ್ಟು ಸುಲಭದ ವಿಷಯನ? ಅದಕ್ಕೆಷ್ಟು ಧೈರ್ಯ ಬೇಕು, ಅದಕ್ಕೆಷ್ಟು ಕಷ್ಟಪಡಬೇಕು, ಅದಕ್ಕೆಷ್ಟು ತಲೆ ಕೆಡಿಸ್ಕೋಬೇಕು, ಎಷ್ಟೊಂದು ಪ್ಲ್ಯಾನಿಂಗ್ ಮಾಡಬೇಕು, ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀರಾ? ಈಗ ಆತ್ಮಹತ್ಯೆ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಯಾವ ರೀತಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡಬೇಕು. ಆಮೇಲೆ ನೋವಿಲ್ಲದೆ ಮಾಡುವಂಥ ವಿಧಾನಗಳು ಯಾವ್ಯಾವು ಅಂತ ಹುಡುಕಬೇಕು. ವಿಧಾನ ಹುಡುಕಿದ ನಂತರ ಅದರಲ್ಲೂ ನೇಣು ಹಾಕೊಳ್ಳೋದಿತ್ತು ಅಂತಂದರೆ ಇನ್ನೂ ಕಷ್ಟ. ಎಷ್ಟು ಮೀಟ್ರ್ ಉದ್ದದ ಹಗ್ಗ ತಗೋಬೇಕು, ಎಷ್ಟು ಎತ್ತರದ ಸ್ಟೂಲ್ ತಗೋಬೇಕು, ಫ್ಯಾನ್ ಬಿದ್ದುಬಿಟ್ರೆ ಹೆಂಗೆ, ಅಲ್ಲಿ ಹಾಕ್ಕೊಂಡ್ರೆ ಹೆಂಗೆ, ಮನೆಯವ್ರು ಬಂದುಬಿಟ್ರೆ ಹೆಂಗೆ, ಇದನ್ನೆಲ್ಲ ಯೋಚನೆ ಮಾಡಿ ಪ್ಲ್ಯಾನಿಂಗ್ ಮಾಡಿ ಆತ್ಮಹತ್ಯೆ ಮಾಡ್ಕೊಳ್ಳೋ ಬದಲಿಗೆ ಅಷ್ಟೇ ಕಷ್ಟನ ಜೀವನನ ಸರಿಪಡಿಸ್ಕೊಳ್ಳೋದ್ ಕಡೆಗೆ ನಾವು ಯಾಕೆ ಉಪಯೋಗಿಸ್ಕೋಬಾರ್ದು? ಅಷ್ಟು ಧೈರ್ಯ ನಿಮಗೆ ಆತ್ಮಹತ್ಯೆ ಮಾಡ್ಕೊಳಕ್ ಇರೋದೇ ಆದರೆ ಅದೇ ಧೈರ್ಯವನ್ನ ಜೀವನವನ್ನ ಸರಿಪಡಿಸ್ಕೊಳ್ಳೋದ್ರ ಕಡೆಗೆ ನಾವು ಯಾಕೆ ತೊಡಗಿಸ್ಕೋಬಾರ್ದು? ಅಚಾನಕ್ ನೀವೇನಾದ್ರು ಆತ್ಮಹತ್ಯೆ ಮಾಡ್ಕೊಳಕ್ ಹೋದ್ರಿ ಅಂತಾನೆ ಇಟ್ಕೊಳ್ಳಿ, ಅಪ್ಪಿ ತಪ್ಪಿ ನೀವು ಬದುಕಿದ್ರಪ್ಪ, ಆವಾಗ ನಿಮ್ಮನ್ನ ವಾಪಸ್ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಸೇರ್ಸೋದು, ಆಮೇಲೆ ಅಲ್ಲಿ ಬಿಲ್ ಕಟ್ಟೋದು, ಅಲ್ಲೊಂದಿಷ್ಟು ಖರ್ಚು, ವಾಪಸ್ ಕರ್ಕೊಂಡು ಬಂದ್ಮೇಲೆ ನಿಮ್ಮನ್ನ ಮತ್ತೆ ಮನೇಲಿ ಕೂಡ ಸೇವೆ ಮಾಡಬೇಕು. ನೀವು ಕಷ್ಟಪಟ್ಟಿದ್ದಕ್ಕೆ ನೀವು ಆತ್ಮಹತ್ಯೆ ಮಾಡ್ಕೊಳಕ್ ಹೋದ್ರೆ, ಆದ್ರೆ ಅದರಲ್ಲಿ ಬೇರೆಯವ್ರು ಯಾಕಪ್ಪ ಕಷ್ಟಪಡಬೇಕು? ನಿಮ್ಮ ಕಷ್ಟ ಅಂದಮೇಲೆ ನೀವೇ ಸರಿಪಡಿಸ್ಕೋಬೇಕು ಅಥವಾ ನಾನು ಸರಿಪಡಿಸ್ಕೋಬೇಕು. ಅದಕ್ಕೋಸ್ಕರ ನಾವು ಬೇರೆಯವ್ರಿಗೆ ಕಷ್ಟ ಕೊಡೋದು ಎಷ್ಟು ಸರಿ? ಈಗ ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಂತಂದ್ರೆ ಅದಕ್ಕೆ ಏನಾದ್ರು ಒಂದು ಕಾರಣ ಇರಬೇಕು. ಅದಕ್ಕೆ ಕೆಲವೊಂದು ಕಾರಣಗಳು ಅಂತಂದ್ರೆ, ಮೊದಲನೇದಾಗಿ ಲೋನ್ಲಿ ಅಂತ ಅನ್ಸುತ್ತೆ, ನಂಗೆ ಯಾರು ಪ್ರೀತಿಸೋರಿಲ್ಲ ಅಂತ ಹೇಳಿ, ಅಥವಾ ಕೀಳರಿಮೆ ಇರ್ಬೋದು, ನನ್ನ ಜೀವನ ವೇಸ್ಟು, ನನ್ನ ಯಾವುದಕ್ಕೂ ಪ್ರಯೋಜನಕ್ಕಿಲ್ಲ, ಎಲ್ಲರೂ ಮುಂದೋಗಿದ್ದಾರೆ, ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಅಂತಿರ್ಬೋದು, ಸಾಲದ ಪ್ರಶ್ನೆ ಇರ್ಬೋದು, ಕೆಲ್ಸದ ಟೆನ್ಷನ್ ಇರ್ಬೋದು, ಮನೆದ ಗಲಾಟೆ ಇರ್ಬೋದು, ಇಲ್ಲ ಮತ್ತೇನಿರ್ದೆ ಲವ್ ಫೇಲ್ಯೂರ್ ಆಗಿರ್ಬೋದು, ಸಮಾಜಕ್ಕೆ ಹೆದರುವಂಥ ಕೆಲಸಗಳಾಗಿರ್ಬೋದು. ಈಗ ಇದೆಲ್ಲ ಕಾರಣಗಳನ್ನ ನಾವು ಇಟ್ಕೊಂಡು ನೋಡಿದ್ರೆ ಇದೆಲ್ಲದಕ್ಕೂ ಪರಿಹಾರ ಇಲ್ಲದೆ ಇರುತ್ತಾ? ಯಾವ್ದಾದ್ರು ಒಂದು ರೀತಿಯಲ್ಲಿ ನಾವು ಇದರಲ್ಲಿ ಒಂದಾದ್ರೂ ಒಂದು ಪರಿಹಾರವನ್ನ ಹುಡುಕ್ಬೋದು. ಅದೇ ಆತ್ಮಹತ್ಯೆ ಮಾಡ್ಕೊಂಡು ಇದಕ್ಕೆಲ್ಲ ಪರಿಹಾರನ ಹುಡುಕಕ್ಕಾಗತ್ತಾ? ಆತ್ಮಹತ್ಯೆ ಅನ್ನೋದು ಚಳಿಗಾಲದಲ್ಲಿ ಜಾಕೆಟ್ ತೆಗ್ದಂಗೆ ಅಂತೇಳಿ Sri Sri Ravi Shankar guruji ಹೇಳ್ತಾರೆ. ಮಾಡ್ಕೊಂಡ್ರೆ ಅಂತಾನೆ ಇಟ್ಕೊಳ್ಳಿ.
ಮುಂದಿನ ಜನ್ಮ ಅಂತೇಳಿ ಇತ್ತು ಅಂತಂದ್ರೆ ಏನಾಗಿ ಹುಟ್ಟುತ್ತೀರ ಅಂತ ಏನ್ ಗ್ಯಾರಂಟಿ? ಈ ಜನ್ಮದಲ್ಲಿ ನಿಮ್ಗೆ ಒಳ್ಳೆ ಮನೆ ಇರ್ಬೋದು, ಒಳ್ಳೆ ಅಪ್ಪ ಅಮ್ಮ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಒಳ್ಳೊಳ್ಳೆ ಬಟ್ಟೆಗಳು ಹಾಕೊಳ್ಳೋ ಚಾನ್ಸಸ್ ಇರ್ಬೋದು, ಅಥವಾ ನಿಮ್ಗೆ ಪಾನಿಪುರಿನೇ ಇಷ್ಟ ಇರ್ಬೋದು. ಅದೇ ಸತ್ರೆ ಅದು ಮುಂದಿನ ಜನ್ಮದಲ್ಲಿ ಸಿಕ್ಕುತ್ತಂತ ಏನ್ ಗ್ಯಾರಂಟಿ? ಯೋಚನೆ ಮಾಡಿ. ನಿಮ್ಗೆ ಜನರನ್ನ ಎದುರಿಸ್ಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಆದ್ರೆ ಬೇರೆ ಊರಲ್ಲಿ ಹೋಗಿ ಜೀವನವನ್ನ ನಡೆಸಿ. ಹೇಗಿದ್ರು ಆತ್ಮಹತ್ಯೆ ಮಾಡ್ಕೊಳಕ್ ಸಕ್ಕತ್ತಾಗಿ ಧೈರ್ಯ ಬೇಕು. ಅದೇ ಧೈರ್ಯವನ್ನ ಒಳ್ಳೇದಕ್ಕೆ ಉಪಯೋಗಿಸ್ಕೊಂಡು ಒಂದು ಹೊಸ ಊರಲ್ಲಿ ಹೊಸ ಜೀವನವನ್ನ ನಾವ್ ಯಾಕೆ ರೂಪಿಸಬಾರ್ದು? ನಿಜ ಹೇಳ್ಬೇಕು ಅಂತಂದ್ರೆ ಆತ್ಮಹತ್ಯೆಗೆ ಪ್ರಯತ್ನ ಪಡೋರಾಗಿರ್ಬೋದು, ಆತ್ಮಹತ್ಯೆ ಯೋಚನೆ ಮಾಡೋರಾಗಿರ್ಬೋದು, ನಿಜವಾಗ್ಲೂ ಸ್ವಾರ್ಥಿಗಳು. ಅದು ಯಾರೇ ಇರ್ಲಿ, ನಾನಾಗಿರ್ಲಿ ನೀವಾಗಿರ್ಲಿ. ಯಾಕಂತಂದ್ರೆ ಆ ಕ್ಷಣದಲ್ಲಿ ಆ ನೋವಲ್ಲಿ ನಾವು ಕೇವಲ ಕೇವಲ ನಮ್ಮ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ನನಗ್ ನೋವಾಗಿದೆ, ನನಗ್ ಹಂಗ್ ಮಾಡಿದ್ರು, ನನ್ ಜೊತೆಗೆ ಹಿಂಗಾಯ್ತು ಅಂತ ಹೇಳಿ. ಹೊರಗಡೆ ಹೋಗಿ ನೋಡಿದ್ರೆ ನಮ್ ತರ ಇನ್ನೂ ಎಷ್ಟೋ ಜನರಿಗೆ ಆಗಿರತ್ತೆ. ಅದ್ ಯಾವಾಗ ನಾವು ನೋಡ್ತೀವಲ್ವಾ, ಅವಾಗ ಈ ಯೋಚನೆ ಬರಲ್ಲ ನಮ್ಗೆ. ಹೋಗಿ ಸೇವೆ ಮಾಡಿ, ನೀವು ಬಾಗಿಲು ತೆಗೆದು ಹೊರಗೆ ಹೋಗಿ ಎಷ್ಟೋ ಮಂದಿ ಕೇಳಿ, ನಾನು ನಿಮ್ಗೇನ್ ಸಹಾಯ ಮಾಡ್ಬೋದು ಅಂತ. ಗುರ್ತಿರ್ಲಿ, ಪರಿಚಯ ಇರ್ಲಿ ಬಿಡ್ಲಿ, ಅದು ಬೇರೆ ವಿಷಯ. ಸುಮ್ನೆ ಹೋಗ್ಬಿಟ್ಟು ಒಬ್ರಿಗೆ ಸಹಾಯ ಮಾಡಿ ನೋಡಿ ಹೇಗ್ ಅನ್ಸುತ್ತಂತ ಬಂದ್ ಹೇಳಿ. ಆಸ್ಪತ್ರೆಗೆ ಹೋಗಿ, ಅನಾಥಾಶ್ರಮಕ್ಕೆ ಹೋಗಿ, ವೃದ್ಧಾಶ್ರಮಕ್ಕೆ ಹೋಗಿ, ಕೊನೆಗೆ ಏನಿಲ್ಲ ಅಂದ್ರೆ ಸುಡ್ಗಾಡಿಗೆ ಹೋಗಿ ನೋಡ್ ಬನ್ನಿ, ಜೀವನ ಇಷ್ಟೇ ಅಂತಕೊಂಡು ಗೊತ್ತಾಗತ್ತೆ. ಆಗ ನಮ್ಗೆ ನಮ್ ಕಷ್ಟ ದೊಡ್ಡದು ಅಂತ ಅನ್ಸೋದೇ ಇಲ್ಲ. ಹೇಗಿದ್ರು ಸಾಯ್ತೀವಿ, ಇವತ್ತಿಲ್ಲ ನಾಳೆ ಸತ್ತೇ ಸಾಯ್ತೀವಿ ಅಲ್ವಾ? ಆಲ್ರೆಡಿ ದೇವ್ರದನ್ನ ಮಾಡಿ ಇಟ್ಬಿಟ್ಟಿದ್ದಾನೆ ನಾವ್ ಹೆಂಗ್ ಸಾಯ್ಬೇಕು ಅಂತ. ಅದಕ್ಕೆ ಯಾಕೆ ನೀವು ಮತ್ತೊಂದ್ಸಲ ಕಷ್ಟ ಪಡ್ತೀರಾ? ಅದ್ರ ಬದ್ಲಿಗೆ ಆ ಎಫರ್ಟ್ನ, ನಿಮ್ ಶ್ರಮವನ್ನ ಬೇರೆ ಅದಕ್ಕಾದ್ರೂ ಉಪಯೋಗಿಸ್ಕೊಳ್ಳಿ. ಯಾವಾಗ ಯಾವಾಗ ಆತ್ಮಹತ್ಯೆಯ ಯೋಚನೆ ಬರುತ್ತೋ ಅವಾಗ ಅವಾಗ ಅದನ್ನ ಯಾರಿಗಾದ್ರೂ ಹೇಳ್ಬೇಡಿ. ಯಾಕಂದ್ರೆ ಎಷ್ಟೋ ಸಲ ಹೇಳ್ಬಿಟ್ರೆ, ಬರೆದು ಬಿಟ್ರೆ ಅದು ಅಲ್ಲಿಗೆ ಹೋಗ್ಬಿಡತ್ತೆ ವಿಚಾರಗಳು. ಆದ್ರೆ ಅದನ್ನ ಯಾವಾಗ ನಾವು ಮನ್ಸಲ್ಲೇ ಇಟ್ಕೊಂಡ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ತೀವೋ ಅವಾಗ ಅದು ತುಂಬಾ ಅಪಾಯಕಾರಿ ಆಗತ್ತೆ. ನಾಡಿ ಪರೀಕ್ಷೆಯ ಪ್ರಕಾರ ಕೆಲವೊಂದು ಪ್ರಕೃತಿಗಳಲ್ಲಿ ಡಿಪ್ರೆಷನ್ ಅನ್ನೋದು ಸಹಜವಾಗಿ ಇರುತ್ತೆ. ಅಂದ್ರೆ ಅವರಿಗೆ ಸಹಜವಾಗಿ ಆ ಡಿಪ್ರೆಷನ್ ಅನ್ನೋದು ಪದೇ ಪದೇ ಬರ್ತಾ ಇರುತ್ತೆ. ಆವಾಗ ನಾವ್ ಏನ್ ಮಾಡಕ್ಕಾಗತ್ತೆ? ಅಯ್ಯೋ ನಂಗೆ ಡಿಪ್ರೆಷನ್ ಇದೆ, ಡಿಪ್ರೆಷನ್ ಇದೆ, ನಾನು ಹಿಂಗೆ ಇರೋದು, ನಾನು ಹಿಂಗೆ ಇರೋದು ಅಂತ ಅನ್ಕೊಂಡು ಫುಲ್ ದುಃಖಿಯಾಗಿ ಇರೋದಕ್ಕಿಂತ ಹೆಚ್ಚಾಗಿ ಅದಕ್ಕೆ ನಾನು ಏನ್ ಪರಿಹಾರ ಹುಡುಕ್ಬೋದು ಅಂತ ಯೋಚನೆ ಮಾಡ್ಬೋದಲ್ಲ. ಈಗ ಮಳೆ ಬರೋದನ್ನ ನಾವು ತಡೆಯೋಕ್ಕಾಗಲ್ಲ, ಅದರಿಂದ ತಪ್ಸ್ಕೊಳಕ್ಕಾಗಲ್ಲ. ಬಟ್ ಕೊನೆ ಪಕ್ಷ ನಾವು ಛತ್ರಿ ಹಿಡ್ಕೊಂಡು ಹೋಗ್ಬೋದು ತಾನೆ. ಈಗ ನನ್ ಮನ್ಸಲ್ಲಿ ಆತ್ಮಹತ್ಯೆ ಯೋಚನೆ ಬರ್ತಾ ಇದೆ ಅಂತಂದ್ರೆ ಅದು ಆ ಮನ್ಸಿನ ಯೋಚನೆಗಳನ್ನ ನಮ್ ಕೈಲಿ ತಡೆಯಕ್ ಆಗಲ್ಲ. ಆದ್ರೆ ಅದಕ್ಕೆ ನಾವು ಒಂದು ಪ್ರೊಟೆಕ್ಷನ್ ಲೇಯರ್ ಆಗಿ, ಅಂದ್ರೆ ನಮ್ಮ ಜೀವನಕ್ಕೊಂದು ಪ್ರೊಟೆಕ್ಷನ್ ಲೇಯರ್ ಆಗಿ ನಾವ್ ಏನಾದ್ರೂ ಒಂದನ್ನ ಆಯುಧವಾಗಿ ಉಪಯೋಗಿಸ್ಬೋದು ತಾನೆ, ಶೀಲ್ಡ್ ಆಗಿ. ಅದಕ್ಕೆ ಒಂದು ಹಾಬಿ ಆಗಿರ್ಬೋದು, ಯಾವ್ದಾದ್ರು ಒಂದು ಹಾಬಿ ತಗೊಳ್ಳಿ, ಹವ್ಯಾಸವನ್ನ ತೆಗೆದುಕೊಳ್ಳಿ, ಧ್ಯಾನ ಮಾಡಿ, ಆಮೇಲೆ ನಿಮ್ ಮನ್ಸಲ್ಲಿ ಬಂದದ್ದನ್ನೆಲ್ಲ ಪ್ರತಿ ದಿವಸ ಬರಿತಾ ಹೋಗಿ, ಯಾರ ಜೊತೆಗಾದ್ರೂ ಹಂಚ್ಕೊಳ್ಳಿ. ಕೊನೆಗೆ ಏನಿಲ್ಲ ಅಂತಂದ್ರು ಕೌನ್ಸಿಲರ್ ಹತ್ರ ಆದ್ರೂ ಹೋಗಿ. ತುಂಬಾ ಜನ ತಪ್ಪು ತಿಳ್ಕೊತಾರೆ, ಕೌನ್ಸಿಲರ್ ಹತ್ರ ಹೋಗಿ ಅಂತ ಅಂದ್ಕೊಳ್ಳಿ, ನನ್ಗೇನು ಹುಚ್ಚ ಅಂತ ಹೇಳಿ. ನೋಡಿ, ಹುಚ್ಚರು ಮಾತ್ರ ಇವ್ರ ಹತ್ರ ಹೋಗಲ್ಲ, ಕೌನ್ಸಿಲರ್ಸ್ ಹತ್ರ ಆಗ್ಲಿ ಸೈಕಾಲಜಿಸ್ಟ್ ಹತ್ರ ಆಗ್ಲಿ. ಸೈಕ್ಯಾಟ್ರಿಸ್ಟ್ ಬೇರೆ, ಸೈಕಾಲಜಿಸ್ಟ್ ಬೇರೆ. ಸೈಕ್ಯಾಟ್ರಿಸ್ಟ್ ಹತ್ರ ನಾವು ಮಾನಸಿಕ ರೋಗಗಳಿದ್ದಾಗ ಹೋಗ್ತೀವಿ, ಅದೇ ಸೈಕಾಲಜಿಸ್ಟ್ ಹತ್ರ, ಕೌನ್ಸಿಲರ್ಸ್ ಹತ್ರ ನಾವು ಮಾತಾಡಕ್ ಹೋಗ್ತೀವಿ. ಈಗಿನ ಕಾಲದಲ್ಲಿ ಯಾರಿಗೂ ಕೇಳಕ್ ಪುರ್ಸೊತ್ತಿಲ್ಲ. ನಾವು ಒಂದ್ ಮಾತು ಹೇಳಿದ್ರೆ ಸಾಕು ಜಡ್ಜ್ ಮಾಡಕ್ ಶುರು ಮಾಡ್ತಾರೆ, ಇಲ್ಲ ಉಪದೇಶ ಕೊಡಕ್ ಶುರು ಮಾಡ್ತಾರೆ. ಓ, ನೀನ್ ಹಂಗ್ ಮಾಡ್ಬಾರ್ದಿತ್ತು, ನೀನ್ ಹಿಂಗ್ ಮಾಡ್ಬಾರ್ದಿತ್ತು, ನನ್ಗೂ ಹಂಗೆ ಆಗಿತ್ತು, ಅಥವಾ ಏನೋ ನನ್ಗಂಗಾಗಲ್ಲಪ್ಪ, ನಮ್ಮ ಮನೇಲಿ ಹಂಗಿಲ್ಲಪ್ಪ ಅಂತ ಹೇಳಿ ಕಂಪೇರ್ ಮಾಡಕ್ ಶುರು ಮಾಡೋದು. ಸೊ ಈ ರೀತಿಯಾಗಿ ನಾವ್ ಯಾರ ಮಾತನ್ನು ತಾಳ್ಮೆಯಿಂದ ಕೇಳೋಷ್ಟು ನಮ್ಗೆ ಪುರ್ಸೊತ್ತೇ ಇರಲ್ಲ. ಅದಕ್ಕಾಗಿ ಕೊನೆ ಪಕ್ಷ ಕೌನ್ಸಿಲರ್ ಹತ್ರ ಹೋದ್ರೆ ಅವರು ಪ್ರೊಫೆಷನಲ್ ಆಗಿರ್ತಾರೆ, ಆಮೇಲೆ ಅದ ಸಮಸ್ಯೆಗಳನ್ನ ಹೇಗ್ ಡೀಲ್ ಮಾಡೋದು ಅಂತ ಅವ್ರಿಗೆ ಗೊತ್ತಿರುತ್ತೆ. ನಿಮ್ ಜೊತೆಗೆ ಅವ್ರ ಜೊತೆ ನೀವು ಮಾತಾಡಿದಾಗ ನಿಮ್ಗೂ ಸಮಾಧಾನ ಆಗತ್ತೆ. ಹಾಗಾಗಿ ನಿಮ್ಗೆ ಯಾರು ಇಲ್ಲ ಅಂತ ಅನಿಸ್ತಾ ಇದ್ರೆ ದಯವಿಟ್ಟು ಒಬ್ಬ ಕೌನ್ಸಿಲರ್ನ ಹೋಗ್ಬಿಟ್ಟು ಭೇಟಿಯಾಗಿ. ಇಲ್ಲ ಅಂತಂದ್ರೆ ಕೊನೆ ಪಕ್ಷ ನನಗೊಂದು ಮೇಲ್ ಮಾಡಿ. ನಿಮ್ಗೆ ಯಾವಾಗ ಯಾವಾಗ ಆ ಥರದ ಯೋಚನೆಗಳು ಬರುತ್ತೋ, ನಿಮ್ಗೆ ಯಾರು ಇಲ್ಲ ಅಂತ ಅನ್ಸುತ್ತೋ ನೆನ್ಪಿಟ್ಕೊಳ್ಳಿ, ನಾ ಖಂಡಿತ ಇರ್ತೇನೆ, ನನಗೆ ಮೇಲ್ ಮಾಡಿ. ನಾನು ಆಗ್ಲೇ ಹೇಳ್ದ ಹಾಗೆ known devil is better than unknown god ಅಂತ. ಈ ಜನ್ಮದಲ್ಲಿ ಇಷ್ಟಾದ್ರೂ ಇದೆ, ಈಗ ಸತ್ಬಿಟ್ಟು ನೀವು ಮುಂದಿನ ಜನ್ಮಕ್ಕೆ ಹೋಗಿ ಇದಕ್ಕಿಂತ ಕೆಟ್ಟದಾಗಿರ್ತಕ್ಕಂಥ ಜನ್ಮ ಬಂದ್ರೆ ಏನ್ ಮಾಡ್ತೀರಾ? ನೆನ್ಪಿಡಿ, ನಾವು ಹುಟ್ಟಿದೀವಿ ಅಂತಂದ್ರೆ ಅದಕ್ಕೆ ನಮಗೋಸ್ಕರ ಅಲ್ವೇ ಅಲ್ಲ. ಹೌದು, ಈ ಜಗತ್ತಲ್ಲಿ ನಾವು ನಮ್ಮಲ್ಲೇ ನಾವು ಮರ್ತು ಹೋಗ್ತೀವಿ, ನಿಜ ಒಪ್ಕೋತೀನಿ. ಆದ್ರೆ ನೀವು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ, ನಾವೀ ಜನ್ಮ ಪಡೆದಿರೋದು ನಮಗೋಸ್ಕರ ಅಲ್ವೇ ಅಲ್ಲ, ನಾವು ಹಂಗ ಅನ್ಕೊಂಡಿರೋದು ಅಷ್ಟೇ. ನಾವು ಅಡ್ಗೆ ಮಾಡೋದು ಬೇರೆಯವರಿಗೋಸ್ಕರ, ನಾವು ಹಾಡು ಹಾಡೋದು ಬೇರೆಯವರಿಗೋಸ್ಕರ, ನಮ್ಮ ಹೆಸರು ಇರೋದು ಕೂಡ ಬೇರೆಯವರಿಗೋಸ್ಕರ. ಹಾಗಿರ್ಬೇಕಾದ್ರೆ ಈ ಜನ್ಮ ನಮ್ದು ಅಂತ ನಾವ್ ಹೇಗ್ ತಿಳ್ಕೊಳಕ್ ಸಾಧ್ಯ? ಯಾವ ಹಕ್ಕಲ್ಲಿ ನಾವು ಆತ್ಮಹತ್ಯೆ ಮಾಡ್ಕೊಳಕ್ ಸಾಧ್ಯ? ಡಿಪ್ರೆಷನ್ಗೆ ಯಾವುದೇ ರೀತಿಯಾದ ಲಿಂಗವಾಗ್ಲಿ, ರೂಪವಾಗ್ಲಿ, ಭಾವವಾಗ್ಲಿ ಇಲ್ಲ. ಅದು ಯಾವಾಗ ಮನಸ್ಸನ್ನ ಕೊರಿತಾ ಹೋಗುತ್ತೋ ನಮ್ಗೆ ಗೊತ್ತೇ ಆಗಲ್ಲ. ಹಾಗಾಗಿ ನಮ್ಮ ಜೊತೆಗಿರೋರಿಗೆ ನಾವು ಕಾಳಜಿಯಿಂದ ನೋಡ್ಕೊಳ್ಳೋಣ, ಪ್ರೀತಿಯಿಂದ ಅವ್ರ ಜೊತೆಗಿರೋಣ. ನಾವೇನೋ ನಮ್ಮ ಫ್ರಸ್ಟ್ರೇಷನ್ನ ತೆಗೆದು ಅವ್ರ ಮೇಲೆ ಹಾಕೋದು, ಆಮೇಲೆ ಹೋಗ್ಬಿಟ್ಟು ಒಂದು ಸಾರಿ ಕೇಳಿದ್ರೆ ಸಾಲಲ್ಲ. ಈ ಖಿನ್ನತೆ, ಆತ್ಮಹತ್ಯೆ ಯೋಚನೆಗಳೆಲ್ಲ ಕೆಲ್ಸಕ್ಕೆ ಬಾರ್ದಿರೋರಿಗೆ ಮಾತ್ರ ಬರೋದು, ಹೊಟ್ಟೆ ತುಂಬಿದವ್ರಿಗೆ ಮಾತ್ರ ಬರೋದು ಅಂತಂದ್ರೆ ತಪ್ಪು ಯೋಚನೆ. ನಮ್ಮ ಊರಲ್ಲಿ ಒಬ್ಬ ಆಟೋ ಹುಡುಗ ಇದ್ದ, ಚೆನ್ನಾಗೇ ಇದ್ದ, ಆಟೋ ನಡೆಸ್ತಿದ್ದ, ಒಳ್ಳೆ ದುಡಿಮೆನೂ ಇತ್ತು. ಆದ್ರೆ ಬೆಳಿಗ್ಗೆ ಎದ್ಬಿಟ್ಟು ನಾನು ಅವ್ನು ಎಲ್ಲಿ ಅಂತ ಕೇಳಿದಾಗ ಅವನು ಆತ್ಮಹತ್ಯೆ ಮಾಡ್ಕೊಂಡ ಅಂತ ಹೇಳಿ. ಹಾಗಾದ್ರೆ ಅವನ್ ಹೊಟ್ಟೆ ತುಂಬಿತ್ತ? ದುಡ್ಡು, ಮನೆ, ಬಟ್ಟೆ ಇದಿಷ್ಟಿದ್ರೆ ಸಾಕ? ಪ್ರೀತಿ ಬೇಡವಾ? ಮನುಷ್ಯ ಪ್ರಾಣಿಗಳಿಗಿಂತ ಭಿನ್ನ ಆಗೋದು ಹೇಗೆ? ಅದಕ್ಕೆ ದಯವಿಟ್ಟು ನಿನಗೇನ್ ಕಡಿಮೆ, ನಿನಗೇನ್ ಕಡಿಮೆ ಅಂತಕೊಂಡು ಚುಚ್ಚಿ ಚುಚ್ಚಿ ಕೇಳುವ ಬದಲಿಗೆ, ನಮ್ಮದೇ ಲೋಕದಲ್ಲಿ ನಾವಿರುವ ಬದಲಿಗೆ ಸ್ವಲ್ಪ ಸಮಯ ಆದ್ರೂ ನಮ್ಮ ಜೊತೆಗೆ ಇರೋವ್ರ ಜೊತೆಗೆ, ಮನೆಯವ್ರ ಜೊತೆಗೆ ಪ್ರೀತಿಯಿಂದ ಇರೋಣ. ನಾವ್ ಯಾವಾಗ್ಲೂ ದ್ವೇಷ ಸಾಧಿಸ್ಲಿಕ್ಕೆ ಹೆಮ್ಮೆಯಿಂದ ಹೇಳ್ಕೋತೀವಿ, ಏ ಅವ್ನ್ ಕಂಡ್ರೆ ನನ್ಗಾಗೋದಿಲ್ಲ ಮಾರಾಯ ಅಂತ. ಅದೇ ಯಾರನ್ನಾದ್ರೂ ಪ್ರೀತಿ ಮಾಡ್ತಿದ್ರೆ ಎಷ್ಟು ಸಂಕೋಚದಿಂದ ನಿಧಾನಕ್ಕೆ, ಯಾರಾದ್ರೂ ನಮ್ಗೆ ತುಂಬಾ ಇಷ್ಟ ಆಗೋರಿದ್ರೆ ಅವ್ರ ಮುಂದೆ ಹೋಗಿ ಮಾತ್ರ ಹೇಳ್ತೀವಿ ನಂಗೆ ಇವ್ರು ತುಂಬಾ ಇಷ್ಟ ಅಂತ ಹೇಳಿ.
ಯಾಕೆ ಈ ತರ? ನಾವು ಒಬ್ರನ್ನ ಪ್ರೀತಿ ಮಾಡ್ತೀವಿ ಅಥವಾ ಒಬ್ರು ನಮ್ಗೆ ಇಷ್ಟ ಆಗ್ತಾರೆ ಅಂದ್ರೆ ಅದನ್ನ ನಾವು ಧೈರ್ಯವಾಗಿ ಹೇಳ್ಬೇಕು, ದ್ವೇಷವನ್ನಲ್ಲ. ಈ ದ್ವೇಷ, ಈ ಅಸೂಯೆ, ಈ ಅಹಂಕಾರ ಜಾಸ್ತಿ ಆಗ್ತಾ ಇರೋದ್ರಿಂದಲೇ ಈ ತರನಾಗಿರ್ತಕ್ಕಂತಹ ಕೃತ್ಯಗಳು, ಈ ರೀತಿಯಾದ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ನನ್ನ ಒಂದು ಹಳೆ ವಿಡಿಯೋ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅದ್ರ ಲಿಂಕ್ ಅನ್ನ ನಾನು ಕೊಟ್ಟಿರ್ತೇನೆ. ಆತ್ಮಹತ್ಯೆ ಯೋಚನೆ ಬರ್ತಾ ಇದೆ ಅಂತಂದ್ರೆ ಆ ಬದುಕು ನಮಗ್ ಬೇಡ ಅಂತ ಆಯ್ತು. ಹಾಗಿದ್ರೆ ಆ ಬದುಕನ್ನ ನಮಗ್ ಕೊಡಿ, ಒಂದ್ ಯಾವ್ದಾದ್ರು ಒಂದು ಒಳ್ಳೆ ಸೇವೆಯಲ್ಲಿ ಅದನ್ನ ನಾವು ತೊಡಗಿಸ್ತೀವಿ. ಸೇವೆ ಮಾಡ್ಲಿಕ್ಕೆ ಎಷ್ಟೊಂದು ಅವಕಾಶಗಳಿದ್ದಾವೆ, ಆದ್ರೆ ಅಲ್ಲಿ ಜನರ ಅವಶ್ಯಕತೆ ಇದೆ. ಅಂತಹ ಕೆಲ್ಸಕ್ಕೆ ನಿಮ್ಮನ್ನು ನೀವು ತೊಡಗಿಸ್ಕೊಂಡಾಗ, ನಮ್ಮನ್ನ ನಾವು ತೊಡಗಿಸ್ಕೊಂಡಾಗ ಈ ಆತ್ಮಹತ್ಯೆ ಯೋಚನೆಗಳನ್ನಾಗಿರ್ಬೋದು, ಈ ಖಿನ್ನತೆಯನ್ನಾಗಿರ್ಬೋದು ನಾವು ತೊಲಗಿಸ್ಬೋದು. ಅದಕ್ಕಾಗಿ ನಾನು ಕೇಳ್ತಾ ಇದ್ದೇನೆ, ದಯವಿಟ್ಟು ಆತ್ಮಹತ್ಯೆ ಯೋಚನೆ ನಿಮಗೆ ಪದೇ ಪದೇ ಬರ್ತಾ ಇತ್ತು, ಖಿನ್ನತೆಗೆ ಒಳಗಾಗ್ತಾ ಇದ್ರೆ, ಈ ಜೀವನ ಬೇಡ ಅಂತ ಅನ್ಸ್ತಾ ಇತ್ತು ಅಂತ ಅನ್ಸಿದ್ರೆ ಒಂದು ಸಲ ನಮ್ಮನ್ನ ಸಂಪರ್ಕಿಸಿ. ಉದಾಹರಣೆಗೆ ನನ್ಗೆ ತಗೊಂಡ್ರೆ, ನಾನ್ ಯಾವ್ದೋ ಒಂದು ಕಾಲದಲ್ಲಿ ಮಾರ್ಕ್ಸ್ ಕಡಿಮೆ ಬಂತು ಅಂತಾನೋ, ಯಾರೋ ಅವಮಾನ ಮಾಡಿದ್ರು ಅಂತಾನೋ, ಇನ್ಯಾವುದೋ ಒಂದು ಕಾರಣಕ್ಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಆದಲ್ಲಿ ಇವತ್ತು ನಿಮ್ಮ ಮುಂದೆ ನಾನು ನಿಲ್ಲಿಕ್ ಆಗ್ತಿತ್ತ? ನಿಮ್ಮ ಪ್ರೀತಿ ನಾನು ಪಡ್ಕೊಳ್ಳಿಕ್ ಆಗ್ತಿತ್ತ? ಕಷ್ಟ ಬಂದಿದೆ ಅಂದ್ರೆ ಅದ್ರ ಅರ್ಥ ಏನು? ಆ ಕಷ್ಟ ಬೇರೆಯವ್ರಿಗೆ ಬರ್ದೇ ಇರೋ ತರ ನಾವು ಮಾಡ್ಬೇಕು, ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಂತ ಹೇಳಿ. ಅದರಿಂದ ನಾವು ಓಡ್ ಹೋಗ್ಬಾರ್ದು. ನಿರ್ಧಾರ ಮಾಡಾಗಿದೆ, ಇನ್ನೇನ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಅದಲ್ಲಿ ಆ ಕ್ಷಣದಲ್ಲೇ ನಿಮಗ್ ನೀವು ಹೇಳ್ಕೊಳ್ಳಿ, ಹೇಗಿದ್ರು ಮಾಡ್ಕೋತಾ ಇದ್ದೀನಿ, ಒಂದ್ ದಿವ್ಸ ತಡೆದ್ಬಿಟ್ಟು ಮಾಡ್ಕೋತೀನಿ ಅಂತ. ಆ ಇಡೀ ದಿವ್ಸ ಒಳ್ಳೊಳ್ಳೆ ಕೆಲ್ಸಗಳನ್ನ ಮಾಡೋದ್ರಲ್ಲೇ ತೊಡಗಿಸ್ಕೊಳ್ಳಿ. ಅಮ್ಮನಿಗೆ ಮನೇಲಿ ಕೆಲಸ ಮಾಡ್ಕೊಟ್ಟಾಗಿರ್ಬೋದು, ಅಪ್ಪನ ಬೂಟ್ ಪಾಲಿಶ್ ಆಗಿರ್ಬೋದು, ಅತ್ತೆಗೆ ಒಂದ್ ನಾಲ್ಕು ಒಳ್ಳೆ ಮಾತು ಹೇಳೋದಾಗಿರ್ಬೋದು, ಗಂಡನಿಗೆ ಅವನಿಗೆ ಇಷ್ಟಕ್ಕೆ ತಕ್ಕಂಗೆ ನೀವು ಒಂದ್ ದಿವ್ಸ ನಡ್ಕೊಳ್ಳೋದಾಗಿರ್ಬೋದು, ಮಕ್ಕಳಿಗೆ ಜೊತೆಗೆ ಕಾಲ ಕಳೆಯೋದಾಗಿರ್ಬೋದು, ಯಾವ್ದೋ ಒಂದ್ ರೀತಿಯಲ್ಲಿ ಹೊರಗಡೆ ಹೋಗ್ಬಿಟ್ಟು ಪರಿಚಯ ಇಲ್ದಿರೋರಿಗೆ ಹೋಗಿ ಏನೋ ಒಂದು ಗಿಫ್ಟ್ ಕೊಡೋದಾಗಿರ್ಬೋದು, ಯಾವ್ದಾದ್ರು ಒಂದು ರೀತಿಯಲ್ಲಿ ನೀವು ಆವತ್ತಿನ ದಿವ್ಸ ಕಳೀರಿ. ತಾಯಿಯಾಗಿ ನಿಮ್ಮಲ್ಲಿ ಆತ್ಮಹತ್ಯೆ ಯೋಚನೆ ಬರ್ತಾ ಇತ್ತು ಅಂತ ಹೇಳಿದ್ರೆ ಯೋಚನೆ ಮಾಡಿ. ನೀವು ಸತ್ರೆ ನಾಳೆ ನಿಮ್ಮ ಮಕ್ಕಳ ಗತಿ ಏನು? ನಿಮ್ ಗಂಡ ಇನ್ನೊಂದ್ ಮದುವೆ ಮಾಡ್ಕೊಂಡು ಹೋಗ್ತಾನೆ, ನಿಮ್ಮ ಮಕ್ಕಳಿಗೆ ನೀವು ಕೊಡುವಂತಹ ತಾಯಿ ಪ್ರೀತಿ ಸಿಕ್ಕುತ್ತಾ? ಒಬ್ಬ ಗಂಡನಾಗಿ ನೀವು ಆತ್ಮಹತ್ಯೆ ಮಾಡ್ಕೊಳ್ಳುವಾಗ ಯೋಚನೆ ಮಾಡಿ, ನಿಮ್ಮ ಮಕ್ಕಳಿಗೆ ಅಪ್ಪನ ಪ್ರೀತಿ ಸಿಕ್ಕುತ್ತಾ? ನೀವು ಎಷ್ಟೊಂದು ಆಸ್ತಿ ಗೀಸ್ತಿ ಮಾಡಿಟ್ಟಿರ್ಬೋದು, ಆದ್ರೆ ಹೆಂಡತಿಗೆ ಗಂಡ ಕೊಡೋ ಪ್ರೀತಿ ಸಿಕ್ಕುತ್ತಾ? ನಿಮ್ಗೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಆಗಿತ್ತು ಅಂತ ಹೇಳಿದ್ರೆ ಮದ್ವೆ ಮುಂಚೆ ಮಾಡ್ಕೋಬೇಕಿತ್ತು. ಈಗ ನೀವು ಮದ್ವೆ ಆಗಿದ್ದೀರಾ, ಮಕ್ಕಳು ಮಾಡಿದ್ದೀರಾ ಅಂತಂದ್ಮೇಲೆ ಅದು ನಿಮ್ಮ ಜವಾಬ್ದಾರಿ, ನಿಮ್ಮ ಕರ್ತವ್ಯ. ಅದರಿಂದ ಓಡ್ ಹೋಗ್ಬೇಡಿ. ನಿಮ್ಗೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಂತಾನೆ ಇತ್ತು ಅಂತ ಆದಲ್ಲಿ ವೇಟ್ ಮಾಡಿ, ಅವ್ರು ಸೆಟ್ಲ್ ಆಗೋ ತನಕನೂ ವೇಟ್ ಮಾಡಿ. ಪ್ರಯತ್ನ ಪಟ್ಟು ವಿಫಲರಾದವರೆಲ್ಲ ಹೇಳಿದ್ದು ಒಂದೇ ಮಾತು, ಅವತ್ತು ನಾನೇನಾದ್ರೂ ಸತ್ತಿದ್ರೆ ಇವತ್ತು ಈ ಸುಂದರ ಬದುಕನ್ನ ನಾನು ಕಳ್ಕೋತಿದ್ದೆ ಅಂತ ಹೇಳಿ. ನಿಮ್ಮ ಪಾಲಿಗೂ ಕೂಡ ಒಂದು ಸುಂದರ ಬದುಕು ಕಾದಿರಬಹುದು. ನೀವು ತಾಳ್ಮೆಯಿಂದ ಕಾಯ್ಬೇಕು ಅಷ್ಟೇನೆ. ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾವ್ದಾದ್ರೂ ಒಂದು ಹವ್ಯಾಸವನ್ನ ದಯವಿಟ್ಟು ಬೆಳೆಸ್ಕೊಳ್ಳಿ. ಅದು ಸಂಗೀತ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಬರೆಯೋದಾಗಿರ್ಬೋದು, ಅಥವಾ ಯಾವ್ದಾದ್ರೂ ಒಂದು ವಾದ್ಯವನ್ನ ಕಲಿಯೋದಾಗಿರ್ಬೋದು, ಏನಾದ್ರೂ ಒಂದು ಮಾಡಿ. ಯಾಕಂದ್ರೆ ಯಾವಾಗ ನಾವು ಒಂದು ಹವ್ಯಾಸದಲ್ಲಿ ತೊಡ್ಕೊಳ್ತೀವೋ ನಮ್ಮ ಎಲ್ಲ ಭಾವನೆಗಳನ್ನ ನಾವು ಅಲ್ಲಿ ಹೊರಗೆ ಹಾಕ್ತಾ ಹೋಗ್ತೀವಿ. ಆವಾಗ ಈ ಡಿಪ್ರೆಷನ್ನಿಗಾಗ್ಲಿ ಅಥವಾ ಇನ್ಯಾವುದೋ ಒಂದು ರೀತಿಯ ನಕಾರಾತ್ಮಕ ಭಾವನೆಗಳಿಗಾಗ್ಲಿ ಅಲ್ಲಿ ಜಾಗ ಇರೋದಿಲ್ಲ. ಆಮೇಲೆ ಈ ಧ್ಯಾನ ಆಗ್ಲಿ, ಈ ಸುದರ್ಶನ ಕ್ರಿಯೆ ಆಗ್ಲಿ ಯಾವ ರೀತಿಯ ಕೆಲಸ ಮಾಡುತ್ತೆ ಅಂತಂದ್ರೆ, ನಮ್ಗೆ ಗೊತ್ತಿಲ್ದೇನೆ ನಮ್ಮ ಒಳಗಡೆ, ನಮ್ಮ ದೇಹದಲ್ಲಿ ಆಗ್ಲಿ ಅಥವಾ ನಮ್ಮ ಮನಸ್ಸಿನಲ್ಲಾಗ್ಲಿ ಸೂಕ್ಷ್ಮವಾಗಿ ಕೆಲಸ ಮಾಡ್ತಾ ಹೋಗಿ ಅದು ನಾವು ನೋಡುವ ದೃಷ್ಟಿಯನ್ನೇ ಬದಲಾಯಿಸ್ಬಿಡತ್ತೆ. ಆಮೇಲೆ ಯಾವಾಗ ನಮ್ಮ ದೃಷ್ಟಿ ಬದಲಾಗುತ್ತೋ ಆವಾಗ ಎದುರುಗಡೆ ಮನುಷ್ಯ ಏನ್ ಹೇಳಿದ್ರು ಕೂಡ ನಾವು ಅಷ್ಟು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ನಾನಿಲ್ಲಿ ತಾಯಂದ್ರಿಗೆ ಮೊದ್ಲು ಹೇಳಲಿಕ್ಕೆ ಇಷ್ಟಪಡೋದೇನಂದ್ರೆ, ದಯವಿಟ್ಟು ನಿಮ್ಮ ಮಕ್ಕಳಿಗೆ ಕೇವಲ ತಿನ್ನಿಸುವ ಕಡೆಗೆ ಗಮನ ಕೊಡ್ದೇನೆ ಅವರಿಗೆ ಮಾನಸಿಕವಾಗಿ ಬಲಿಷ್ಠರನ್ನಾಗಿ ಮಾಡುವ ಕಡೆಗೆ ಅವರಿಗೆ ಸಹಾಯ ಮಾಡಿ. ಎಲ್ಲ ಸಮಯದಲ್ಲೂ ಶೀಲ್ಡ್ ಆಗಿ ನಾವು ಅವ್ರ ಜೊತೆಗೆ ಇರಕ್ಕಾಗಲ್ಲ. ಇವತ್ತಿಲ್ಲ ನಾಳೆ ನಾವು ಹೋಗ್ಲೇಬೇಕು, ಅವ್ರ ಜೀವನವನ್ನು ಅವ್ರು ನಡೆಸ್ಲೇಬೇಕು. ಆಮೇಲೆ ಯಾವ ಮಕ್ಕಳು ಬಾಲ್ಯದಲ್ಲಿ ತುಂಬಾ ಅವಹೇಳನಕ್ಕೆ ಈಡಾಗ್ತಾರೋ ಆ ಮಕ್ಕಳು ಖಂಡಿತವಾಗ್ಲೂ ತಮ್ಮ ಕಾನ್ಫಿಡೆನ್ಸ್ನ, ತಮ್ಮ ಆತ್ಮವಿಶ್ವಾಸನ ಕಳ್ಕೊಳ್ತಾರೆ. ಆ ಆತ್ಮವಿಶ್ವಾಸ ವಾಪಸ್ ಅವ್ರು ಪಡ್ಕೊಳ್ಬೇಕು ಅಂದ್ರೆ ಒಂದು ದೊಡ್ಡ ಯುದ್ಧನೇ ನಡೆಯುತ್ತೆ ಮಾನಸಿಕವಾಗಿ. ಹಾಗಾಗಿ ದಯವಿಟ್ಟು ನಾನು ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಮಕ್ಕಳನ್ನ ಆದಷ್ಟು ಗಟ್ಟಿ ಮಾಡ್ಲಿಕ್ಕೆ ಪ್ರಯತ್ನಿಸಿ. ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಮರ್ತೆ ನಾನು. ಯಾವಾಗ ನಾವು ತಾಮಸಿಕ ಆಹಾರವನ್ನ ಸೇವಿಸ್ತಾ ಹೋಗ್ತೀವೋ ಆವಾಗ ನಮ್ಮಲ್ಲಿ ಜಡತ್ವ ಹೆಚ್ಚುತ್ತಾ ಹೋಗುತ್ತೆ. ಅಂದ್ರೆ ತಮಸ್ ಗುಣ ನಮ್ಮಲ್ಲಿ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ನಮ್ಗೆ ಒಂಥರ ಮೈ ಭಾರ ಅನ್ಸೋದಾಗಿರ್ಬೋದು, ಆ ನಂತರದಲ್ಲಿ ಜೀವನ ಭಾರ ಅಂತ ಅನ್ಸಕ್ ಶುರು ಆಗುತ್ತೆ. ಎಲ್ಲ ಬೇಜಾರು, ಏನ್ ಕೇಳಿದ್ರು ಕೂಡ ನನಗ್ ಬೇಜಾರು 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 ಅಂತೀವಿ. ಆ ನಂತರದಲ್ಲಿ ನಿಧಾನಕ್ಕೆ ನಾವು ಖಿನ್ನತೆಗೆ ಒಳಗಾಗ್ತಾ ಹೋಗ್ತೀವಿ. ಆ ನಂತರದಲ್ಲಿ ಲಾಸ್ಟ್ ಅಲ್ಲಿ ನಮ್ಗೆ ಈ ಆತ್ಮಹತ್ಯೆ ಯೋಚನೆಗಳು ಬರ್ಲಿಕ್ಕೆ ಶುರು ಆಗುತ್ತೆ. ಹಾಗಾಗಿ ನಿಮ್ಮ ಆಹಾರದ ಕಡೆ ಕೂಡ ನೀವು ಗಮನ ಹರಿಸಿ, ಆದಷ್ಟು ಆದಷ್ಟು ಸಾತ್ವಿಕ ಆಹಾರವನ್ನ ಬಳಸಿ, ಈ ಈರುಳ್ಳಿ ಬೆಳ್ಳುಳ್ಳಿನ ಆದಷ್ಟು ಕಡಿಮೆ ಮಾಡಿ. ಆಮೇಲೆ ಒಳ್ಳೆ ಜನರ ಜೊತೆಗಿರಿ, ಒಳ್ಳೆ ಪುಸ್ತಕಗಳನ್ನ ಓದಿ, ಒಳ್ಳೆ ಸಿನಿಮಾಗಳನ್ನ ನೋಡಿ, ಹಾಗೆ ನನ್ನ ಚಾನಲ್ ಕೂಡ ನೋಡ್ತಾ ಇರಿ. ನನ್ನ ಇವತ್ತಿನ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತಾ ಇದ್ದೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕೆಳಗಡೆ ಕಮೆಂಟ್ ಮಾಡಿ, ನಿಮ್ಮ ಎಲ್ಲಾ ಫ್ರೆಂಡ್ಸು ರಿಲೇಟಿವ್ಸು ಎಲ್ಲರ ಜೊತೆಗೂ ಇದನ್ನ ಹಂಚ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ನಮಸ್ಕಾರ.